ಮಂಡ್ಯ ಸುತ್ತಮುತ್ತಲಿನ ಎರಡು ಕೆರೆಯನ್ನು ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಮಾಡಬೇಕು, ಪ್ಲಸ್ ಉದ್ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಗುರಿ. ಏನಾಗಿದೆ, ಇಲ್ಲಿ ಕಾರ್ಖಾನೆಗಳು ಬರಲ್ಲ, ಒಂದು ನಮ್ಮದು ನೀರಾವರಿ ಜಾಗ, ಬಟ್ ಆಲ್ಟರ್ನೇಟ್ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿರೋದಂಥ ಅನಿವಾರ್ಯತೆ ಸರ್ಕಾರದ ಮುಂದೆ ಇದೆ. ಇವತ್ತು ಭಾಳಷ್ಟು ಯುವಕರು ನಿರುದ್ಯೋಗ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದಾರೆ. ಅದಕ್ಕೆ ಒಂದು ಕೋಣನಹಳ್ಳಿ ಮತ್ತು ಕಲ್ಲಳ್ಳಿ ಕೆರೆ ಅದನ್ನು ಮತ್ತು ಬೂದನೂರು ಕೆರೆಯನ್ನು ಪ್ರವಾಸಿ ತಾಣವನ್ನಾಗಿ ಮಾಡಬೇಕು, ಜಾಸ್ತಿ ಜನರನ್ನು ಸೆಳಿಬೇಕು. ಇಲ್ಲೊಂದು ಫುಡ್ ಕೋರ್ಟಿಂದ ಹಿಡಿದು ಎಲ್ಲ ರೀತಿಯ ಅಮ್ಯೂಸ್ಮೆಂಟ್ ಇದನ್ನು ಕೊಟ್ಟರೆ ಮತ್ತು ವಾಟರ್ ಗೇಮನ್ನು ಕೊಟ್ಟರೆ ಸಾರ್ವಜನಿಕರು ಬರ್ತಾರೆ, ಇಲ್ಲಿನ ಆರ್ಥಿಕ ಪರಿಸ್ಥಿತಿನೂ ಮೇಲ್ದರ್ಜೆಗೆ ಏರುತ್ತೆ ಅನ್ನೋದು ನಮ್ಮ ಪ್ರಯತ್ನ. ಈಗಾಗಲೇ ಬೂದನೂರು ಕೆರೆಯ ಅಭಿವೃದ್ಧಿ ವಿಚಾರಕ್ಕೆ ನಾಲ್ಕೂವರೆ ಕೋಟಿಯನ್ನು ಕಾವೇರಿ ನಿಗಮದಿಂದ ಹಾಕಿದ್ದೀವಿ, ಟೆಂಡರ್ ಆಗಬೇಕು. ಈಗ ನಾನು ಮತ್ತು ಮನೆ ಡಿ ಸಿ ಅವರು, ಎ ಸಿ ಅವರೆಲ್ಲ ಬಂದು ಮತ್ತು ವಾಟರ್ ಗೇಮ್ ತಜ್ಞರು ಅವರು ಇಡೀ ದೇಶದಲ್ಲಿ ಹಲವಾರು ಪ್ರದೇಶಗಳಲ್ಲಿ ವಾಟರ್ ಗೇಮನ್ನು ಮಾಡಿದ್ದಾರೆ. ಅವ್ರನ್ನ ಕರ್ಕೊಂಬಂದು ತೋರಿಸಿದ್ವಿ. ಈಗ ಡಿ ಪಿ ಆರ್ ರೆಡಿ ಮಾಡೋಕ್ಕೆ ಹೇಳಿದ್ದೀವಿ. ಶೀಘ್ರದಲ್ಲೇ ಒಂದು ವಾರದಲ್ಲಿ ಡಿ ಪಿ ಆರ್ ರೆಡಿ ಮಾಡಿಕೊಟ್ರೆ ಇದಕ್ಕೆ ಎಷ್ಟು ಹಣ ಬೇಕಾಗುತ್ತೆ ಅಂತ ನೋಡಿ, ಅಲ್ಲಿಂದ ಇಡೀ ಕೆರೆಯ ಏನು ಹೇಳ್ತೀರ ನೀವು ಏರಿ, ಅದ್ರ ಮೇಲೆ ಸಾರ್ವಜನಿಕರು ಬೆಳಗ್ಗೆ ಹೊತ್ತು ವಾಯು ವಿಹಾರ ಮಾಡೋ ಥರ ಮಾಡಿ, ರಸ್ತೆ ಅಪ್ರೋಚನ್ನೆಲ್ಲ ಮಾಡಿ, ಇಲ್ಲಿ ಬೆಳೆದಿರುವಂಥ ಕಳೆಯನ್ನು ತೆಗೆದು ಐಲ್ಯಾಂಡ್ ಮಾಡಿ ಸಾರ್ವಜನಿಕರಿಗೆ ವಾಟರ್ ಗೇಮನ್ನು ಇಂಟ್ರಡ್ಯೂಸ್ ಮಾಡಬೇಕು ಅನ್ನೋದು ನಮ್ಮ ಗುರಿ.